ನಾವು ರಾಷ್ಟ್ರ ಧ್ವಜ ಅಥವಾ ಕನ್ನಡ ಧ್ವಜ ಇವೆರಡರಲ್ಲಿ ಒಂದನ್ನು ಸ್ತಂಭದಲ್ಲಿ ನಾವು ಆಯುಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಧ್ವಜಾರೋಹಣ ಮಾಡ್ತೀವಿ ಆ ಥರ ಮುನ್ಸೂಲ್ಕಿನ ಬರ್ಕೊಟ್ಟವ್ರೆ ಅಂದಿನ ಪಂಚಾಯತ್ ಯಾವುದೇ ಧರ್ಮದ ಫ್ಲಾಗ್ ಅನ್ನು ಅಲ್ಲಿ ಆ ಕಂಬದಲ್ಲಿ ಹಾಕಲ್ಲ ಅಂತ ಹೇಳಿದ್ದಾರೆ ಅವರೇ ವೈಲೇಟ್ ಮಾಡಿ ಭಗವಾನ್ ಧ್ವಜ ಹಾಕಿದ್ದಾರೆ ಇದು ಅವರೇ ಬರ್ಕೊಟ್ಟಂತ ಮುಚ್ಚಳಿಕೆಗೆ ವಿರುದ್ಧ ಅಲ್ವಾ ಇದ್ರ ಪರವಾಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಆಗಿದ್ದವರು ಅವರು ಪ್ರತಿಭಟನೆ ಮಾಡಕ್ ಹೋಗ್ತಾರೆ ಅಂತಂದರೆ ಪ್ರಚೋದನೆ ಮಾಡಲಿಕ್ಕೋಸ್ಕರ ಚುನಾವಣೆ ಇರೋದರಿಂದ ಚುನಾವಣೆಯಲ್ಲಿ ರಾಜಕೀಯ ಲಾಭ ಪಡ್ಕೊಳ್ಳಲಿಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ ರಾಜಕೀಯ ಕುತಂತ್ರ ಇದು ಇದರಲ್ಲಿ ಯಾವುದೇ ಸರ್ಕಾರದ ವೈಫಲ್ಯ ಇಲ್ಲ ಪೊಲೀಸ್ನವ್ರಿಗೆ ಒಡೆದ್ರೆ ಏನು ಮಾಡ್ತಾರೆ ಲಾಠಿ ಚಾರ್ಜ್ ಗೊತ್ತಿಲ್ಲ ನನಗೆ ಪೊಲೀಸ್ನವ್ರಿಗೆ ಒಡೆದ್ರು ಅಂತ ಇದೆ

ಯಾವ್ದಾದ್ರು ಸಾಬೀತು ಮಾಡಿದ್ದಾರೆ ಇವತ್ತಿನವ್ರಿಗೆ ಸುಮ್ಮನೆ ಅಲಿಗೇಷನ್ ಮಾಡಬೇಕು ಮಾಡ್ತಾರೆ ಈಗ ಕುಮಾರಸ್ವಾಮಿನೇ ಕುಮಾರಸ್ವಾಮಿ ಅವರೇ ಬಿಜೆಪಿಯ ವಕ್ತಾರರಾಗ್ಬಿಟ್ಟವ್ರೆ ಅಲಯನ್ಸ್ ಮಾಡ್ಕೊಂಡಿದೀವಿ ಅಂತೇಳಿ ಬಿಜೆಪಿನ ಹಾಡಿ ಹೋಗ್ಲಿಕ್ಕಂಥದ್ದು

ನಿನ್ನೆ ಸಮಾವೇಶ ಬಿಜೆಪಿಯ ಬಿಜೆಪಿಯವರಿಗೆ ಪಾರ್ಲಿಮೆಂಟ್ ನಲ್ಲಿ ಸೋಲ್ತೀವಿ ಅಂತ ಭಯ ಇದೆ ಆ ಭಯದಿಂದ ಇವೆಲ್ಲ ಪ್ರಚೋದನೆಗಳು ಮಾಡಿ ಯಾವುದೇ ಇಶ್ಯೂ ಇರೋದಿಲ್ಲ ಅಂತ ಕಡೆ ಇಶ್ಯೂ ಮಾಡಿ ಹೋಮವಾದ ಮಾಡಲಿಕ್ಕೆ ಹೋಗ್ತಿದ್ದಾರೆ ಲೋಕಸಭೆ ಚುನಾವಣೆ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳಿ ಸಿಟಿ ಒತ್ತಾಯ ಮಾಡಿದ್ರೆ ಹೀಗೆ ಮುಂದುವರೆದರೆ ಲೋಕಸಭೆ ಚುನಾವಣೆ ಸರ್ಕಾರ ನಾವು ನೂರ ಮೂವತ್ತಾರು ಜನ ಇದ್ದೀವಿ ಎಷ್ಟು ದಿನ ನನಗೆ ಎಷ್ಟು ಓಟ್ ಬಂದ ನಲವತ್ತ್ಮೂರು ಪರ್ಸೆಂಟ್ ಎಷ್ಟು ಬಂದಿದ್ದೆ ಮೂವತ್ತೇಳು ಪರ್ಸೆಂಟ್ ಓಟ್ ಹ್ಞೂ